ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ಸತ್ಯಭಾಮೆಯ ದೂತೆ ಸತ್ಯಭಾಮೆಯ ಸಂದೇಶವನ್ನು ತೆಗೆದುಕೊಂಡು ಕೃಷ್ಣನ ಮನೆಗೆ ಹೋಗಿದ್ದಾಳೆ. ಅಂದರೆ ರುಕ್ಮಿಣಿಯ ಮನೆಯಲ್ಲಿ ಕೃಷ್ಣ ಇರ್ತಾನೆ. ಆ ಒಂದು ದೀರ್ಘವಾದ ದ್ವಿಪದ್ಯವನ್ನು ನಾವು ಅಪರಾಳ ತಮ್ಮಣ್ಣನಲ್ಲಿ ನೋಡಿದ್ದೀವಿ. ಕುಲಗೋಡು ತಮ್ಮಣ್ಣನ ಪಠ್ಯದ ಭಾಗವನ್ನು ನಿನ್ನೆ ದಿವಸ ಓದಿ ನೋಡಿದ್ದೀವಿ. ಅದನ್ನು ಇಲ್ಲಿ ಒಂದು ಸ್ವಲ್ಪ ಈ ದೂತೆ ಹೋದ ಪ್ರಸಂಗವನ್ನು ಅಪರಾಳ ತಮ್ಮಣ್ಣ ಸ್ವಲ್ಪ ವಿಸ್ತಾರವಾಗಿ ಬರೆದಿದ್ದಾನೆ. ಅದನ್ನು ದೂತಿ ರುಕ್ಮಿಣಿಯ ಮನೆಗೆ ಹೋದಾಗ, ಅಂದರೆ ನಾನು ಅದು ಕೃಷ್ಣನಿಗೆ ರುಕ್ಮಿಣಿಯ ಮನೆ ಅಷ್ಟೇ, ಸತ್ಯಭಾಮೆಯ ಮನೆ ಅಷ್ಟೇ, ಅಂದರೆ ಈ ನಾರದರ ಕಲಹ ಹುಟ್ಟಿಸುವ ಪೂರ್ವದಲ್ಲಿ ಹೋದಾಗ ರುಕ್ಮಿಣಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ಅವನು ಮಾತುಕತೆಯಲ್ಲಿ ತೊಡಗಿರ್ತಾನೆ. ಅವನು ಒಂದು ಕುಟುಂಬದ ಒಂದು ಲಕ್ಷಣ ಅದು. ಅಂದರೆ ನಗನಗುತ್ತಾ ಗಂಡ ಮತ್ತು ಹೆಂಡತಿ ಮನೆಯಲ್ಲಿ ಇರುವ ಒಂದು ಪ್ರಸಂಗ ಅದು. ಈಕೆ ಹೋಗಿ ಎಲ್ಲ ಹೇಳಿ ಕೇಳಿ ಆದಮೇಲೆ ಬಾಯಿ ಮಾತಲೇ ಹೇಳಿ ಕಳಿಸ್ತಾನೆ, ಬರ್ತಾನಂತ ಹೇಳಿ ಭಾಮಿನಿಗೆ, ಬಾಯ ಮಾತಿನಲ್ಲಿ ಬರ್ತಾನಂತ ಹೇಳಿ ಭಾಮಿನಿಗೆ, ಬರ್ತಾನಂತ ಹೇಳು, ಬರ್ತೇನೆ ಅಂತಿಕೊಂಡು ಹೇಳಿ. ಅಲ್ಲೇ ಗಿಳಿ ತಂದು ಕೊಟ್ಟಿರ್ತದೆ, ಇಲ್ಲಿ ಇಲ್ಲಿಯೂ ಸಹಿತ ಗಿಳಿ ತಂದು ಕೊಟ್ಟಿರ್ತದೆ. ಆದರೆ ಬರೆದಿರ್ತಾನೆ, ನಾಳೆ ನಾಳೆ ಅಲ್ಲಿ ಕಾರಣ ನಾಡ್ದ ಹೀಗೆಲ್ಲ ಬರೆದಿರ್ತಾನೆ. ಅದಕ್ಕೆ ದೂತಿಯನ್ನು ಕಳಿಸಿರ್ತಾಳೆ. ಸರಿಯಲ್ಲಾದಿಬ್ಬರು ತಾವನ್ಯರನೆಗೆ ಈ ಪರಿಯಲ್ಲಿ ಉಭಯ ಸಮ್ಮತ ಸಂಕಟಗಳು. ಅರವೇನ ತನಗೆ ಕರೆಕರೆ ಮಾಡದೆ ಕಾಲಾನುಸಾರದೆ ಇರುತಿಹದೊಂದಿನ ಇವಳ ಸಮ್ಮತ ಮಾಡಿ ಬರ್ತಾನಂತ ಹೇಳಿ ಭಾಮಿನಿಗೆ ಬಾಯ ಮಾತಿನಲ್ಲಿ ಬರ್ತಾನಂತ ಹೇಳಿ ಇವಳ ಸಮ್ಮತ ಮಾಡಿ. ವಲ್ಲೇಭಯಳ ಮುದ್ದು ಸಲ್ಲಿಸಿದರೆ ವ್ಯಥೆ ಅಲ್ಲವೇ ರುಕ್ಮಿಣಿಗೆ, ಅಲ್ಲೆಲ್ಲನ್ನದೇ ಎರಡೂ ಕಡೆಗೆ ನಾ ಸಲ್ಲದೆ ಹ್ಯಾಂಗಿರಲೆ, ಮಲ್ಲಿಗೆ ಮುಡಿಯಲು ಹಲ್ಲು ಕಚ್ಚಿದರೆ.
ಎಲ್ಲಿದ್ದರೆ ನಾನಿಂದಿನ ದಿನದಲ್ಲಿ ಬರ್ತಾನಂತ ಹೇಳಿ ಭಾಮಿನಿಗೆ ಬರ್ತಾನಂತ ಹೇಳಿ. ಕಂಗೆಟ್ಟು ಕಲಕ ನೀರನ್ನು ಕುಡಿಯದಲಿರು ರಂಗ ನಿನ್ನವನೆನ್ನೆ, ಅಂಗ ಸಂಗದ ಅಪೇಕ್ಷೆ ತನಗಿಂತ ಅಧಿಕವನ್ನೇ, ಹೆಂಗಳೆಯರ್ಯಾರಿಬ್ಬರು ಹೆಚ್ಚು ಕುಂದಿಲ್ಲ ಅರ್ಧಾಂಗಿನಿಯಳ ಸಂಘಕ್ಕೆ ಗೋಪಾಲನು ಬರ್ತಾನಂತ ಹೇಳಿ ಭಾಮಿನಿಗೆ, ಬಾಯ ಮಾತಿನಲ್ಲಿ ಬರ್ತಾನಂತ ಹೇಳಿ ಭಾಮಿನಿಗೆ. ಅದ್ಭುತವಾದಂಥ ಪದ್ಯ. ಗೋಪಾಲ ಅಂಕಿತದಲ್ಲಿ ನಮ್ಮ ಅಪರಾಳ ತಮ್ಮಣ್ಣ ಬರೆದಂತಹ ಹಾಡಿದು. ಇದು ಆದಮೇಲೆ ಅಲ್ಲಿ ತೊಡೆ ಮೇಲೆ ಕೂತಂತಹ ರುಕ್ಮಿಣಿ ಮತ್ತು ದೂತೆಯನ್ನು ಆಕೆ ಹಂಗಿಸ್ತಾಳೆ. ಅಲ್ಲೊಂದು ಸಣ್ಣ ಗದ್ಯ ಇದೆ, ರುಕ್ಮಿಣಿ ಹಾಗೂ ಹಿಮ್ಮೇಳದವಳು ಹಾಡ್ತಕ್ಕಂಥದ್ದು. ಎನ್ನ ಮೇಲೆ ವ್ಯಥೀಕರಣ ನುಡಿದಳೀ ದೂತೆ, ಪನ್ನಂಗಶಯನನೇ ಕಿವಿಗೊಟ್ಟು ಕೇಳಿದೆಯೋ, ಇನ್ನಿ ಇನ್ನಿ ಒಳನಾಳುತಿಹಳು ಎನ್ನ ಸರಿಯೇ ಈ ಕುನ್ನಿ ಇನ್ನಾವ ಲೆಕ್ಕದೊಳೆಂದು ರುಕ್ಮಿಣಿಯು ತನ್ನ ಪ್ರಾಣಕಾಂತನೆದುರದಲ್ಲಿ ನಿಂತಿದ್ದ ದೂತಿಯನು ಬಣ್ಣ ಬಣ್ಣದಲ್ಲಿ ಭಂಗಿಸಿದಳಾಕ್ಷಣದೀ. ಇಷ್ಟಾದ ಮೇಲೆ ರುಕ್ಮಿಣಿ ಮತ್ತು ತಮ್ಮ ಇದ್ರ ಬಗ್ಗೆ ಒಂದು ಸಂಬಂಧದ ಬಗ್ಗೆ ಹೇಳ್ತಾಳೆ. ಚಿರಕಾಲವು ನಮ್ಮ ದೊರೆತನದೊಳು ಪಾರಂಪರ ಬಂದವಳೆಂದು ಧರಿಸಿದೆ ನಿನ್ನಲ್ಪ ಮಾತು. ಬ್ರಹ್ಮನ ಪಟ್ಟದರಸಿಯಾದರೂ ಬುದ್ಧಿ ಅರುಸುವೆ ಪುಸಿಯಲ್ಲ. ಒಲಮೆ ಬೇಕಾದರೆ ಒಡತಿಯ ಕಾಲ್ಮತ್ತೊಮ್ಮೆ ತೊಳೆದು ನಿನ್ನ ಕಾಯ ಸಲಹೆ ಬೇಕಲ್ಲದೆ, ಛಲವೇರಿ ಚಾಪಲ್ಯ ಬಲದಿಂದ ಮುದಿ ನರಿ ಹುಲಿಯ ಕೂಡ ಜೈಸಲಿಸದೆ ಬದುಕುವುದೇ. ಮಾನಿನಿ ಮಗುವೆಂದು ಮನಕರಗಿದರೆ ನಿಧಾನ ಮಾಡಿ ಮತ್ತಿಷ್ಟುಣಿಸಬೇಕಲ್ಲದೆ, ಕಾನನದೊಳು ಕಡ್ಡಿ ಮೆಲುವಾಡು ಮದಸೊಕ್ಕಿದಾನೆ ಕೂಡ ಸೆಣಸೇನು ಮಾಡುವುದೇ. ಕುನ್ನಿ ಹೊಡೆಯುವುದೇಕೆ ಬಣ್ಣದ ಕೋಲ್ಯಾಕೆ ಎನ್ನ ಉಳಿಗರಾಳೆ ಕಶ್ಚಿತ್ತಳೊಬ್ಬಳು ನೀನು, ಕಣ್ಣೀರೊಡತಿಗೆ ಬಾಹಂತೆ ಕುಟ್ಟಿಸಿ ನಿನ್ನ ಬಣ್ಣ ಕಳೆಯುವುದಕ್ಕೆ ಏ ಸೊತ್ತು ಹಿಡಿದೀತೆ. ದೂತಿ ಇದನ್ನು ಕೇಳಿದ ಮೇಲೆ ಒಂದು ನಮ್ಮ ಕೀರ್ತನೆಯ ಶೈಲಿನಲ್ಲಿ ಒಂದು ಏಳು ನುಡಿಯ ಒಂದು ಸಣ್ಣ ಪದ್ಯ ಇದೆ. ರಾಮ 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 ಕಂಡು ಮಾತನಾಡಿದರೆ ಕಡುಕೋಪವ್ಯಾತಕಮ್ಮ ಪುಂಡರೀಕಾಕ್ಷನ ಮಾರಿಕೊಂಡ ತಂದ ಪ್ರಮಥೇರು. ನೋಡಿ ನೋಡಿ ತಂದೆ ತಾಯಿ ರೂಢಿ ಮೆಚ್ಚಿ ಕೊಟ್ಟರಮ್ಮ, ಓಡಿ ಬಂದಾಳೇನೆ ಸತ್ಯಭಾಮೆ ನಿನ್ನ ಓಲು ಮುನ್ನ. ಇದು ಕುಲೋತ್ತಮ ಕೃಷ್ಣ ಎಲ್ಲರೊಳಗಧಿಕಾನೆಂದು ಮದುವೆ ಮಾಡಿಕೊಟ್ಟರಮ್ಮ ಮನಕ್ಕೆ ಬಂದ ವರನೆಂದು.
ಎದೆಯುದ್ದ ಹುಲ್ಲು ಬಾಯಿ ತುದಿಗಾನಾದಾಯಿತಮ್ಮ, ಸುದತೆ ನೋಂತಾ ಫಲವುದು ತಪ್ಪದಾಯಿತಮ್ಮ. ಎಷ್ಟು ಚಾಲೆ ವರಿವಾಳು ಶ್ರೀಕೃಷ್ಣ ಬರಲಿಲ್ಲವೆಂದು ಕೆಟ್ಟ ವೇಳ್ಳ ಗುಣ ಕಲಹ ಘಟಿಸಿತು ನೋಡ ನೋಡಮ್ಮ. ಮಂದರೋದ್ಧರ ಕೃಷ್ಣ ಬಂದಾರಂತೂ ಒಳಿತಮ್ಮ, ನಿಂದರೆನ್ನ ಅಪಹಾಸ್ಯ ಮಂದಿಯೊಳಗಾದೀತಮ್ಮ. ಮೆಚ್ಚ ತಲೆಗೇರಿತೆವಳ ಇಚ್ಛೆಯೇರಿತು ಆಡುವನಮ್ಮ, ಅಚ್ಚುತಾಗ ಮದ್ದು ಮಾಡಿ ಹುಚ್ಚು ಮಾಡಿಬಿಟ್ಟಳಮ್ಮ. ನಮ್ಮಲ್ಲೇ ಹಿಂದಿನ ಮನೆಯೊಳಗೆ ನಮ್ಮ ಹಿರಿಯರು ಈ ಲಗ್ನ ಆದಮೇಲೆ ಮಗ ಮತ್ತು ಸೊಸಿ ಸ್ವಲ್ಪ ಮಾತು ಕೇಳಿಲ್ಲ ಅಂತಂದ್ರೆ ತಲೆ ತಿಕ್ಕ್ಯಾರ್ರಿ ನನ್ನ ಮಗಂದು ಅಂತಂತಿದ್ರು. ಹಂಗೆ ಅಚ್ಚುತಾಗ ಮುದ್ದು ಮಾಡಿ ಹುಚ್ಚು ಮಾಡಿ ಬಿಟ್ಟಳಮ್ಮ ಅಂತ ದೂತಿ ಹೇಳ್ತಾ ಇದ್ದಾಳೆ. ದೂತಿ ಏನೆಂದು ಹೇಳಲಿ ಎನ್ನ ಪ್ರಾಣದರಸಿಯ ಮುಂದು, ಮಾನಿನಿ ಸತ್ಯಭಾಮಿಗೆ ಹೀನಾ ಸುದ್ದಿಯನೆಕೊಂಡು ಬಂದಾನೆಂದು ಬಹುಬಗೆಯ ಭರವಸ ನಾನಾಡಿದರೆ ಸುಂದರಿ ಕರತಾರದಾತಕ್ಕೆ ಬಂದಿ ಎಂಬೋಳು. ಸಂಧಾನ ಆಗಲಿಲ್ಲವೆಂದು ಸತ್ಯವಾಡಿದರೆ ಅಲ್ಲ ತಿಂದ ಹುಲಿಯಂತೆ ವನಿತೆ ಅಯ್ಯಯ್ಯೋ ಮರಗುವಳು. ಕದ್ದು ಕನ್ನವಿಕ್ಕಾಲಿಲ್ಲ ಬುದ್ಧಿ ತಪ್ಪಿ ನಡೆಯಲಿಲ್ಲ, ಇದ್ದ ಸಾಹಸವನ್ನೆಲ್ಲ ಒಟ್ಟು ನೋಡಿದೆ. ಸಾಧ್ಯವಾಗದದಕ್ಕೆ ಸತ್ಯಭಾಮೆ ಇನ್ನ ನೀರ್ಹೊರಗೆ ಬಿದ್ದ ಮೀನಮರಿಯಂತೆ ಸುದ್ದಿ ಇಲ್ಲಾದು ಹೊರಳುವಳು. ಕಣ್ಣು ನೀರು ಉಕ್ಕಿಕ್ಕಿಕೊಳುತ್ತ ಸುಣ್ಣ ತಿಂದ ಕಪಿಯಂತೆ ಎನ್ನ ಇರವ ಕಾಣುತ್ತಲೇ ಇನ್ನು ಇನ್ನವಳು. ಬಣ್ಣ ಬರಲಿಲ್ಲ ವೆನಗೆ ಬಯಸಿ ಹೋಗಿ ತಿರುಪತಿಯ ಕಣ್ಣು ಹೋದ ದಾಸನೆರಡು ಕಾಲ ಬಿದ್ದ ಬಂದ ಸುತ್ತಿ. ಏನು ಹೇಳೋದ್ರ ಬಗ್ಗೆ ಹೇಳ್ತಾ ಇದ್ದಾಳೆ ದೂತೆ. ಒಂದು ಹಿಮ್ಮೇಳದ ಪದ್ಯ ಇದೆ ತಮ್ಮಣ್ಣಲ್ಲಿ. ಇತ್ತಲಿ ಕಾರ್ಯದಲ್ಲಿ ಸುತ್ತಿ ತೊಳಲುತ್ತಾ ದೂತಿ ಚಿತ್ತವಿಭ್ರಮಳಾಗಿ ತಿರುಗುತ್ತಿರೇ, ಅಕಟಕಟ ಬಹಳ ಹೊತ್ತಾಯಿತು ಎನ್ನ ಕಲಹ ಪಸರಿಸಿ ತಂದು ಸತ್ರಾಜಿತ ಕುವರಿ ತನ್ನ ಮಿತ್ರೆಯರ ಕರೆದು ಮಾಡಿದಳು ಪ್ರಶ್ನೆಯನು. ಇಲ್ಲೇ ಈ ಕೃಷ್ಣ ಮತ್ತು ಸತ್ಯಭಾಮೆಯರ ಆತಂಕನೇ ನಾಟಕಕ್ಕೆ ಬಹಳ ಪ್ರಮುಖವಾದಂಥದ್ದು. ಸತ್ಯಭಾಮೆ ಮನಸ್ಸಿನಾಗ ಅಂದ್ಕೊಳ್ತಕ್ಕಂಥದ್ದು. ಕರಿಯ ಹೋದ ದೂತಿ ತಾನತ್ತ ತಡದಾಳು ಕಾರ್ಯಧಾರಿಯ ಹೇಳಿರಮ್ಮ ಕುಳಿತು ಹಿರಿಯಾರು. ತನ್ನ ಗೆಳತಿಯನ್ನೆಲ್ಲ ಕೂತ್ ಕೇಳ್ತಾ ಇದ್ದಾಳೆ. ಲಲ್ಲೆ ಕರಗಾರದ ದೂತಿ ಹೋದಾಳು ಅಂಗೀಕರಿಸಿ ಮಾನಸ ವಾಚ ಪೈಣವಾದಾಳು. ಹರಿಗೆ ಕಗ್ಗತ್ತಲೆಂದು ನಿಂತಾಳು ಮುರಹರಿಗೆಯನ್ನ ತಾಪ ಭಿನ್ನಯಿಸಿದಾಳು.
ಬಾಗಿಲಿಗೆ ಬೀಗ ಮುದ್ರೆಗಳದಾವೋ, ಕೂಗಿ ಹೋಗುವುದಕ್ಕೆ ಲಜ್ಜೆ ಅಡ್ಡವಾದಾವೋ. ಹೋಗಬೇಡವೆಂಬಾರ ಉಳಿಗಾವ ವಿಷಯ ಭೋಗಕ್ಕೆ ಸಿಲ್ಕಿ ನಿಂತ ಸೋಜಿಗವ. ಕಂಡು ಕೇಳಿ ತಾತ್ಸಾರ ಮಾಡಿದನೋ ಕೃಷ್ಣ, ಕೊಂಡೆಗಾರತಿಯ ಮಾತು ಕೇಳಿದನೋ, ಉಂಡು ಬಾಹೇನಂದ ಆಸೆ ತೋರಿದನೋ, ಮರೆತುಕೊಂಡು ಗೋಪಾಲಕಿಯರ ಕೂಡಿದನೋ. ಏನು ಮಾಡಿದ್ನೋ ಗೊತ್ತಾಗಲ್ತು ಕೃಷ್ಣ. ಸತ್ಯಭಾಮೆ ಇನ್ನೊಂದು ಸೀಸ ಪದ್ಯ ಇದೆ. ಮೇಲ್ಕಟ್ಟಿನಿಂದೆಸೆವ ಸಾಲ್ಮುತ್ತುಗಳ ನೋಡಿ ತಾಳದನ್ನೆಯ ಮನಸ್ಸು ತಂಗಿಗಳಿರ್ಯ, ಕಾಲ್ದೊಳೆವ ಕೈದಸ್ತು ಕೈಗಿಂಡಿ ಕಾಳಂಜಿ ಈ ವ್ಯಾಳ್ಳದಲ್ಲಿ ವೈಪರ್ಯ ಆಹೋದಮ್ಮ. ಕಾಲ್ಗಳಿವೆ ನವರತ್ನ ಖಚಿತವೇ ಪರ್ಯಂಕ ಮ್ಯಾಲಿದ್ದ ಶಯ್ಯೆ, ಮೈಗೆ ಆಗದಮ್ಮ ತಾಳೆ ಪರಿಮಳದಿಂದ ತಾಪು ಹೆಚ್ಚುತ್ತಿದಕೋ ಜ್ವಾಲೆಯಿಂದಧಿಕ ಚಂದ್ರಿಕೆಯ ನೋಡೆ. ಮಂದಮಾರುತ ಎನಗೆ ಇಂದ್ರನ ವಜ್ರಾಯುಧವೇ ಚಂದ್ರಮುಖಿ ಈ ಚಂದನದ ಚಳಿಗಳ್ಯಾಕೆ, ಕುಂದ ಕುಸುಮ ಜಾಜಿ ಮಲ್ಲಿಗೆ ಹಾರ ಕೊರಳೊಳು ಇಂದಮುಖಿ ಸೂಜಿಯಂತೊತ್ತುತ್ತಿಹವೇ. ನಂದಕುವರನಿಲ್ಲದೆ ನಯದ ವಸ್ತುಗಳ್ಯಾಕೆ, ಅಂದ ಚಂದಗಳು ಇನ್ನಾರಿಗಾಕೆ. ಕಂದರ್ಪ ಕ್ರೋಧ ಮಾಡಿದನಾಂಗ ಜೀವಿಸಲೇ ಮಂದ ಯಾನಿಯರೇ ಇದಕ್ಕೆ ಉಪಾಯ ಸೂಚಿಸಿರಿ. ಸತ್ಯಭಾಮೆ ಇನ್ನೂ ತೋಡ್ಕೋತಾ ಇದ್ದಾಳೆ. ಬಹಳ ಅದ್ಭುತವಾದಂಥ ಪದ್ಯ ದಾಸರ ಹರಿದಾಸರ ಛಂದಸ್ಸಿನಲ್ಲಿ, ಆ ಮಟ್ಟಿನಲ್ಲಿ, ಆ ಬಂಧದಲ್ಲಿದೆ. ಮನ್ಮಥ ನಳಿವಾಗಲಿಲ್ಲವೇ, ಮನ್ಮಥ ನಳಿವಾಗಲಿಲ್ಲವೇ, ಎನ್ನ ವ್ಯಥೆ ಹೇಳಾಲದು ವಶವಲ್ಲವೇ. ಉರಿಗಣ್ಣಿನಿಂದವ ಬಿದ್ದನೆ ಸ್ಮರ ಮನಸಿಜನಾಗಿ ತಾನೆದ್ದಾನೆ. ಸಿರಿದೇವಿಯಲ್ಲಿ ಜನಿಸಿದ್ದಾನೆ ಸುರವೈರಿ ಇರುಳುವವನ ಕದ್ದನೆ. ಹರಿವಾಂಬುದಿ ಒಳವನ ಬಿಟ್ಟಾನೆ, ನೆರೆಮೀನ ನುಂಗೀತು ಥಟ್ಟಾನೆ. ಕೊರವು ತಿರಲು ಬಾಯ ಬಿಟ್ಟಾನೆ, ಸರಿಯಾಗಿ ರತಿಗೆ ಮುದ್ದಿಟ್ಟಾನೆ. ಚಂದ್ರಮ ಖಗ್ರಾಸವಾಗಲೆ, ಮಂದಾನಿಲನ ಸರ್ಪ ನುಂಗಲೆ, ಕಂದಾಗಳು ಬಿಲ್ಲು ಮುರಿತಿಂದು ತೇಗಲೆ, ಸುಂದರ ಗೋಪಾಲಗೆ ಕೂಗಲೆ. ಒಟ್ಟ ಕೃಷ್ಣ ಬರಬೇಕು. ನಾರದರು ಆ ಹೇಳಿ ಹೋದಂತಹ ಪಾರಿಜಾತವನ್ನು ತರಿಸ್ಕೋಬೇಕು, ನಾ ಮುಡಿಬೇಕು, ಕೃಷ್ಣ ನಮ್ಮ ಮನೆ ಆಗಿರಬೇಕು. ನಾರದರ ಮಾತು, ಕಲಹವನ್ನು ಬಿತ್ತಿದ ಆ ಮಾತು ಎಷ್ಟು ಪ್ರಬಲವಾಗಿತ್ತು ಅಂತಂದ್ರೆ ಹೇಳ್ಬಿಟ್ಟಿರ್ತಾರೋ, ಯಾವ ಹೆಂಡತಿ, ಯಾವ ಹೆಣ್ಣು ಮಗಳು, ಯಾವ ಮಡದಿ ಅದನ್ನು ಮುಡ್ಕೋತಾಳ, ಮಡದಿ ಮುಡಿದುಕೊಳ್ಳುವುದು ಯಾವುದು? ಪಾರಿಜಾತವನ್ನು. ಅದ್ಭುತವಾದಂತಹ ಈ ಪಾರಿಜಾತದ ಕಥೆ. ಎಷ್ಟು ಹೊಸ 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 ವಿಷಯಗಳು, ವಿಚಾರಗಳು ಬರ್ತಾವೆ ಇದನ್ನು ಓದ್ತಾ ಹೋದಂಗೆ ಹೋದಂಗೆ, ಕೇಳ್ತಾ ಹೋದಂಗೆ ಕನ್ನಡದ ಒಂದು ಅದ್ಭುತವಾದಂತಹ ಒಂದು ರಂಗ, ಅಂದರೆ ಒಂದು ಆಟ ಇದು ಕೃಷ್ಣ ಪಾರಿಜಾತ. ನಾಳೆ ಮತ್ತೆ ಭೇಟಿಯಾಗೋಣಂತೆ. ನಮಸ್ಕಾರ.